Hi, welcome back to my YouTube channel. ನಾನು ನಿಮ್ಮ ಶೋಭಾ. ಇವತ್ತು ನಾನು kitchen tour ನ ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ನಾನು ಹೇಗೆ ಪೂಜೆ ಮಾಡ್ತೀನಿ ಅಂತ ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, subscribe ಮಾಡ್ಕೋದಲ್ಲೇ ನೋಡ್ತಾ ಇದ್ದೀರಾ, ಸೊ ಎಲ್ಲರೂ subscribe ಮಾಡ್ಕೊಂಡು ನೋಡಿ, ಜೊತೆಗೆ ಒಂದು ಲೈಕ್ ಕೂಡ ಕೊಡಿ. ರಂಗೋಲಿ ಹಾಕಿದ್ದೀನಿ, ಸಿಂಪಲ್ಲಾಗಿ ನೋಡ್ಕೊಂಡು ಬನ್ನಿ. ನೋಡಿದ್ರಲ್ವ ರಂಗೋಲಿ? ಸೊ ಸ್ನಾನ ಮಾಡಿ ರಂಗೋಲಿ ಎಲ್ಲ ಕೈ ಆಗಿತ್ತು. ಸೊ ಬಟ್ ಸ್ನಾನ ಮಾಡಿಬಿಟ್ಟು ದೇವ್ರಿಗೆ ಪೂಜೆ ಮಾಡಬೇಕಲ್ವ, ಸೊ ಹಾಗಾಗಿ ಸ್ನಾನ ಮಾಡಿದ ತಕ್ಷಣ ಫಸ್ಟು ತಲೆನ ಈ ಥರ ಟವಲಲ್ಲಿ ಇದು ಮಾಡಿದ್ರೆ ಸೊ ಸಿಕ್ಕಾಗೋದಿಲ್ಲ. ಸೊ ಹಾಗಾಗಿ ಈ ಥರ ಕೊಡು ಬಿಟ್ಟು ನಾನು ಟವಲ್ನ ಆಚೆನೇ ಒಣಗಾಕ್ತೀನಿ, ಗಾಳಿಗೆ ಅಲ್ಲಿ ಒಣಗೋಗುತ್ತೆ. ಸೊ ಹಾಗಾಗಿ ಟವಲ್ನು ಕೂಡ ನಾನು ಅಲ್ಲೇ ಆಚೆ ಹಾಕ್ತಾಯಿದ್ದೀನಿ. ಸೊ ಈ ಥರ ಮಾಡೋದ್ರಿಂದ ಕೂದಲು ಉದುರೋದಿಲ್ಲ, ಜೊತೆಗೆ ಸ್ನಾನ ಮಾಡಿದ ತಕ್ಷಣ ಬಾಚಬಾರ್ದು. ಸೊ ಹಾಗಾಗಿ ನಾನು ಟವಲಲ್ಲೇ ಈ ಥರ ಕೊಡು ಬಿಟ್ಟು ಟವಲ್ನ ಆಚೆನೇ ಒಣಗಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಅಲ್ಲಿಂದ ಬಂದು skincare ಮಾಡ್ಕೊಂಡು ಬಿಡೋಣ ಫಸ್ಟು, ಇಲ್ಲಾಂದರೆ ಡ್ರೈ ಡ್ರೈ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಮಾಯ್ಶ್ಚರೈಸರ್ ಹಾಕ್ತಾಯಿದ್ದೀನಿ. ಬಾಡಿ ಲೋಷನ್ನು ಹಿಮಾಲಯ ಅವ್ರದ್ದು ನಾನು ಯೂಸ್ ಮಾಡೋದು. ಸೊ ನಿಮಗೆ ನನ್ನ skincare ಏನೇನು ಯೂಸ್ ಮಾಡ್ತೀನಿ ಅಂತ ಬೇಕು ಅನಿಸಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನಾನು ನಿಮಗೆ ಒಂದಿನ ನಾನು ಏನೇನು skincare ಯೂಸ್ ಮಾಡ್ತೀನಿ ಪ್ರಾಡಕ್ಟ್ಸ್ನ ಅಂತ ನಿಮಗೆ ತೋರಿಸ್ತೀನಿ. ಸೊ ನಾನು ಇವಾಗ ಫಸ್ಟು ಕೈಗಳಿಗೆಲ್ಲ ಮಾಯ್ಶ್ಚರೈಸರ್ ಹಚ್ಕೋತಾ ಇದ್ದೀನಿ, ಬಾಡಿ ಲೋಷನ್. ಇದು ಹಿಮಾಲಯ ಅವ್ರದ್ದು ಕೊಕ್ಕೋ ಬಟರ್ ಅವ್ರದ್ದು ಹಚ್ಕೋತಾ ಇದ್ದೀನಿ. ಸೊ ಇದು ತುಂಬ ಚೆನ್ನಾಗಿದೆ, ಫ್ರ್ಯಾಗ್ರೆನ್ಸ್ ಕೂಡ ಚೆನ್ನಾಗಿದೆ, ಹಾಗಾಗಿ ಇದನ್ನೇ ಹಚ್ತಿದ್ದೀನಿ. ತುಂಬ ದಿನದಿಂದ ಕೋ ಹಿಮಾಲಯ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ನಾನು ಮಾಯ್ಶ್ಚರೈಸರ್, ಫೇಸ್ ಮಾಯ್ಶ್ಚರೈಸರ್ ಹಚ್ತಾ ಇದ್ದೀನಿ. ಮಿಲ್ಕಿ ಮಿಸ್ಟ್ ಅವ್ರದ್ದು ಮಾಯ್ಶ್ಚರೈಸರ್ ಹಚ್ತಾ ಇರೋದು. ಸೊ ಇದು ಅಷ್ಟೇ, ನಾನು ರೆಗ್ಯುಲರಿ ಜಾಸ್ತಿ ಯೂಸ್ ಮಾಡೋದಿಲ್ಲ. ಫಸ್ಟು ಮಮಾರ್ತ್ ಅವ್ರದ್ದು ಯೂಸ್ ಮಾಡ್ತಾಯಿದ್ದೆ, ಈಗ ಅವ್ರದ್ದು ಬಿಟ್ಬಿಟ್ಟು ಈಗ ಮಿಲ್ಕಿ ಮಿಸ್ಟ್ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ಸೊ ಫೇಸ್ ಮಾಯ್ಶ್ಚರೈಸರ್ ಹಚ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಂದು ಕೂದಲು ತುಂಬ ಉದ್ದ ಇತ್ತು, ಬಟ್ ಇವಾಗ ಕೂದಲು ತೀರಾ ತೆಳ್ಳಗೂ ಆಗೋಗಿದೆ. ಜೊತೆಗೆ ನಾನು ತೆಳ್ಳಗಾಯಿತು ಅಂತ ಸ್ವಲ್ಪ ಕಟ್ ಮಾಡಿಸಿದ್ದೀನಿ. ಅದಾದಮೇಲೆ ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೋತೀನಿ. ಇಷ್ಟೇ ನನ್ನದು ಫೇಸ್ ಇದು ಮಾಡೋದು. ಜಾಸ್ತಿ ಓವರಾಗಿ ಸನ್ಸ್ಕ್ರೀನು ಅದೆಲ್ಲ ಹಚ್ಚೋದಿಲ್ಲ. ಆಚೆ ಏನಾದರೂ ಹೋಗ್ಬೇಕಂದ್ರೆ ಮಾತ್ರ ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ. ಡೈಲಿ ಎಲ್ಲ ಸನ್ಸ್ಕ್ರೀನೆಲ್ಲ ಯೂಸ್ ಮಾಡೋದಿಲ್ಲ. ಕೆಲವೊಂದು ಟೈ ದಿನ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ರೋಸ್ ವಾಟರ್ನ ಯೂಸ್ ಮಾಡ್ತೀನಿ ಅಷ್ಟೇ. ಅಂದರೆ ಫೇಸ್ಗೆ ರೋಸ್ ವಾಟರ್ನ ಸ್ಪ್ರಿಂಕಲ್ ಮಾಡಿಬಿಟ್ರೆ ಮುಗೀತು. ಫೇಸ್ ಕ್ರೀಮ್ ಆಗಲಿ ಏನೂ ಹಚ್ಚೋದೇ ಇಲ್ಲ. ಅದಾದಮೇಲೆ ಲಿಪ್ ಬಾಮ್ ಹಚ್ಕೊಳ್ಳೋಣ ಅಂತೇಳ್ಬಿಟ್ಟು ನಾನು ಈ ಕಡೆ ಬೀರೋ ಅಲ್ಲಿ ಇಟ್ಕೊಂಡಿದ್ದೆ. ಸೊ ಹಂಗಾಗಿನೇ ಲಿಪ್ ಬಾಮನ್ನ ಹಚ್ಕೋತಾ ಇದ್ದೀನಿ. ಇದು ಅಷ್ಟೇ ಬೇಬಿ ಲಿಪ್ಸ್ ಅವ್ರದ್ದು ತುಂಬ ಚೆನ್ನಾಗಿದೆ, ನನಗಿದು ತುಂಬ ಇಷ್ಟ, ಹಾಗಾಗಿ ಇದನ್ನು ಹಚ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ವಿಶ್ ಕೇರ್ದೊಂದು ಮತ್ತು ಮಮಾ ಅರ್ತ್ ಅವ್ರದ್ದು ಲಿಪ್ ಕೇರ್ನ ತುಂಬ ಯೂಸ್ ಮಾಡ್ತಾಯಿದ್ದೆ. ಸೊ ಈಗ ಬೇಬಿ ಲಿಪ್ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಅದಾದಮೇಲೆ ತಲೆಗೆ ಫಸ್ಟ್ ಕಟ್ಬಿಡೋಣ, ಯಾವಾಗೂ ಮುಂದೆ ಬರ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಕ್ಲಿಪ್ ಹಾಕೋಣ ಅಂತೇಳಿ ಸಿಂಪಲ್ಲಾಗಿ ಹಿಂದೆ ಒಂದು ಕ್ಲಿಪ್ ಹಾಕ್ತಾಯಿದ್ದೀನಿ. ಇಷ್ಟ ಆಯಿತು ಅಂದರೆ ನಾನು ರೆಡಿ ಅಷ್ಟೇ. ಮನೇಲೂ ಕೂಡ ಹೀಗೆ ಇರೋದು ಯಾವಾಗಲೂ ನಾನು. ಅದಾದಮೇಲೆ ಪೂಜೆ ಮಾಡೋಣ ಅಂತ ಬರ್ತಾಯಿದ್ದೀನಿ. ಮೊದಲಿಗೆ ನಾವು ಸ್ನಾನ ಮಾಡ್ದಲೇ ಯಾವುದೇ ದೇವ್ರ ಕಾರ್ಯಗಳನ್ನ ಮಾಡೋಕ್ಕೆ ಹೋಗಬಾರ್ದು. ಕೆಲವರು ಸ್ನಾನ ಮಾಡ್ದಲೇ ಮುಂಚೆಲೇ ಪಾತ್ರೆ ಎಲ್ಲ ತೊಳೆದಿಡೋದು ಎಲ್ಲ ಮಾಡ್ತಾರೆ. ಸೊ ಹಾಗೆಲ್ಲ ಮಾಡಬಾರ್ದು. ಮೊದಲು ನಾವು ಮನೆ ನೆಲ ಮನೆ ಎಲ್ಲ ಒರೆಸಿ, ಸ್ನಾನ ಆದಮೇಲೆ ನೆಲ ಮನೆ ಒರೆಸಿ ಕ್ಲೀನಾಗಿ ನಾವು ಈ ಥರ ದೇವ್ರ ಮನೆ ಒಳಗೆ ಹೋಗಿ ಪೂಜೆ ಸ್ಟಾರ್ಟ್ ಮಾಡ್ಕೋಬೇಕು. ಪೂಜೆಗೆ ಮುಂಚೆ ನಾವು ಹೂವು ಮತ್ತು ಅಲ್ಲಿ ಏನೇನು ಬಿದ್ದಿರುತ್ತೆ ಕಸ ಮತ್ತು ಕಡ್ಡಿಗಳು ಅದನ್ನೆಲ್ಲ ತೆಗಿಬೇಕು. ಮತ್ತು ಬತ್ತಿ ಹಾಕಿರ್ತೀವಲ್ಲ ಅದನ್ನೆಲ್ಲ ತೆಗೆದು ಒಂದು ಅಲ್ಲೇ ದೇವ್ರಿಗೆ ಅಂತಲೇ ಸಪ್ರೇಟ್ ಕವರ್ಗೆ ಹಾಕ್ಕೋಬೇಕು. ಕೆಲವರು ಹೂವು ತೆಗ್ದಿದ ತಕ್ಷಣ ಮತ್ತೆ ಕಸಕ್ಕೆ ಹಾಕ್ತಾರೆ. ನಾವು ತಿಂದಿರೋ ಎಂಜಲಿಗೂ ಮತ್ತು ದೇವ್ರದ್ದು ಹೂವಕ್ಕೂ ಹಾಕ್ಬಾರ್ದು. ಆ ಥರ ಎಲ್ಲ ಹಾಕಿದ್ರೆ ಶ್ರೇಯಸ್ಸು ಇರೋದಿಲ್ಲ. ಹಾಗಾಗಿ ನಾನು ಅದನ್ನೆಲ್ಲ ಸಪ್ರೇಟ್ ಹಾಕ್ಕೋತೀನಿ. ಅದಾದಮೇಲೆ ನಾನು ಪಾತ್ರೆ ದೇವ್ರ ಪಾತ್ರೆ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಿಂಕ್ನ ತೊಳೆದಿಟ್ಟಿದ್ದೆ. ಸೊ ಹ್ಯಾಪಿ ಪ್ಲ್ಯಾನೆಟ್ ಅವ್ರದ್ದು ನಾನು ಈ ಬ್ರಾಸ್ ಕಾಪರ್ ಯೂಸ್ ಮಾಡ್ತಾರಲ್ವ, ಅದನ್ನು ಲಿಕ್ವಿಡ್ ಯೂಸ್ ಮಾಡ್ತಾ ಇರೋದು. ಸೊ ಇದನ್ನೆಲ್ಲ ಒಂದ್ಸಲಿ ಒಂದೊಂದು ಡ್ರಿಪ್ ಹಚ್ಬಿಟ್ಟು ಒಂದು ಟೂ ಮಿನಿಟ್ಸ್ ಎಲ್ಲವಕ್ಕೂ ಹಚ್ಕೊಂಡು ಬರೋಷ್ಟೊತ್ತಿಗೆ ಮೊದಲು ಹಚ್ಚಿರೋವೆಲ್ಲ ನೆಂದಿರ್ತವೆ. ಸೊ ಜಾಸ್ತಿ ಉಜ್ಜೋ ಅವಶ್ಯಕತೆ ಇರೋದೇ ಇಲ್ಲ, ಜಾಸ್ತಿ ಟೈಮ್ ಕೂಡ ತಗೊಳ್ಳೋದಿಲ್ಲ, ಎನರ್ಜಿ ಕೂಡ ಬೇಕು ಅಂತ ಇರೋದಿಲ್ಲ. ನೋಡ್ತಾ ಇರ್ಬೋದು, ನನ್ನ ಕೈಯಲ್ಲೇ ಈ ಥರ ಸವರ್ತಾ ಇದ್ದೀನಿ, ಎಲ್ಲ ಕಡೆಯೂ ಹಚ್ತಾ ಇದ್ದೀನಿ ಅಷ್ಟೇ. ಮತ್ತು ನಾನು ನಮ್ಮ ಮನೇಲಿ ಒಂದು ತುಂಬಿದ ಬಿಂದಿಗೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ, ಗಂಗೆ ಪೂಜೆ ಅಂತ ಹೇಳ್ಬಿಟ್ಟು. ಆ ಥರ ತುಂಬಿದ ಬಿಂದಿಗೆ ಇಟ್ಟು ಪೂಜೆ ಮಾಡೋದ್ರಿಂದ ಮನೇಲಿ ಧನಲಕ್ಷ್ಮಿ ಯಾವಾಗ್ಲೂ ಮನೆಯಲ್ಲೇ ಇರ್ತಾಳೆ ಅಂತ ಅಂತಾರೆ. ಹಾಗಾಗಿ ನಾವು ತುಂಬಿದ ಬಿಂದಿಗೆ ಇಟ್ಟು ಪೂಜೆ ಮಾಡ್ತೀನಿ, ನೋಡ್ತಾ ಇರ್ಬೋದು. ಅದಾದಮೇಲೆ ಮಾಮೂಲಿ ಪಾತ್ರೆ ಬೆಳಗೋದಿರುತ್ತಲ್ವ, ಅದರಲ್ಲಿ ನಾನು ಒಂದು ಸತಿ ಹಿಂಗೆ ಉಜ್ಕೊಂಡ್ರೆ ಆಯಿತು, ಎಲ್ಲ ಕೊಳೆ ಎಲ್ಲ ಹೋಗಿ ಪಳ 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 ಅಂತಿರುತ್ತೆ. ಸೊ ಜಾಸ್ತಿ ಟೈಮ್ ವೇಸ್ಟ್ ಆಗೋಲ್ಲ, ಎನರ್ಜಿ ಕೂಡ ವೇಸ್ಟ್ ಆಗೋಲ್ಲ. ನಾನು ಉಜ್ತಿರೋದನ್ನ ನನ್ನ ಮಗ ನಿಂತ್ಕೊಂಡು ನೋಡ್ತಾ ಇದ್ದಾನೆ ಸಂದಿಯಲ್ಲಿ ಬಂದುಬಿಟ್ಟು. ನಾನು ಏನೇ ಮಾಡ್ತಿದ್ರು ಅವನು ನನ್ನ ಹಿಂದೆಯೇ ಇರ್ತಾನೆ. ಅವನಿಗೆ ಅವ್ರ ಅಕ್ಕ ಬೇರೆ ಇಲ್ಲ. ಸೊ ಅಲ್ಲ ಅಮ್ಮನ ಮನೇಲಿ ಇರೋದ್ರಿಂದ ಅವ್ನಿಗೆ ತುಂಬ ಬೋರ್ ಆಗುತ್ತೆ. ಹಾಗಾಗಿ ಅವನು ನನ್ನ ಹಿಂದೆಯೇ ಇರ್ತಾನೆ. ನಾನು ಏನೇ ಮಾಡ್ತಿದ್ರೂ ನನ್ನ ಜೊತೆಗೆ ಇರ್ತಾನೆ. ಸೊ ಅದಾದಮೇಲೆ ಈ ಥರ ಜಸ್ಟ್ ಒಂದು ಸತಿ ವಾಶ್ ಮಾಡಿಕೊಂಡ್ರೆ ಆಯಿತು. ದೇವ್ರ ಪಾತ್ರೆ ಎಲ್ಲ ಪಳ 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 ಅನ್ನತ್ತೆ. ಮೊದಲೆಲ್ಲ ಪಿತಾಂಬ್ರಿ ಎಲ್ಲ ಹಾಕಿ, ಸಬೀನ ಹಾಕಿ, ಮತ್ತು ಹುಣ್ಸೆಹಣ್ಣೆಲ್ಲ ಹಾಕಿ ಉಜ್ಜಿ ತೊಳೆದಿಟ್ಕೋಬೇಕಿತ್ತು. ಬಟ್ ಈಗೇನಿಲ್ಲ ನೋಡಿ, ಎಷ್ಟು ಈಸಿಯಾಗಿ ಎಷ್ಟು ಹಳೆ ಕೊಳೆ ಇದ್ರೂ ಎಲ್ಲ ಹೋಗ್ಬಿಡುತ್ತೆ. ಈ ಥರ ಫ್ರೆಶ್ ನೀರನ್ನ ಹಿಡಿದು ನಾವು ಕಳಸಕ್ಕೆ ತುಂಬಿಡ್ಕೋಬೇಕು. ಇದು ಆ್ಯಕ್ಚುಲಿ ನಮ್ಮ ಮನೇಲಿ ಬರೋದು ಒಂದರಲ್ಲಿ ಕಾರ್ಪೊರೇಷನ್ ವಾಟರು, ಒಂದರಲ್ಲಿ ಕಾವೇರಿ ವಾಟರು. ಸೊ ಕಾವೇರಿ ವಾಟ್ರಲ್ಲಿ ತೊಳೆದ್ರೆ ಅದ್ರ ಮೇಲೆ ವೈ ಕರೆ ಕೂರೋದಿಲ್ಲ ದೇವ್ರ ಪಾತ್ರೆ ಮೇಲೆ. ಹಾಗಾಗಿ ನಾನು ಕಾವೇರಿ ವಾಟ್ರಲ್ಲೇ ಈ ಥರ ವಾಶ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಅದಾದಮೇಲೆ ಎಲ್ಲದನ್ನು ಒಂದೇ ತಟ್ಟೆಗೇ ದೇವ್ರ ಪಾತ್ರೆ ಎಲ್ಲ ತೊಳೆದಿರೋದನ್ನು ಎತ್ತಿಟ್ಕೊಂಡು ಇನ್ನೊಂದು ಪಾತ್ರೆಯಲ್ಲಿ ನೀರು ತೊಗೊಂಡು ಬಂದು ಬಂದು ಅಂದರೆ ದೇವ್ರ ಕೆಳಗಡೆ ನಾನು ಗ್ರಾಸ್ ಮ್ಯಾಟ್ ಹಾಕಿದ್ದೀನಿ. ಸೊ ನನಗೆ ಗ್ರಾಸ್ ಮ್ಯಾಟ್ ಅಂದರೆ ತುಂಬ ಇಷ್ಟ, ಹುಲ್ಲು ಅಂದ್ರೇ ತುಂಬ ಇಷ್ಟ. ಸೊ ಹಾಗಾಗಿ ದೇವ್ರ ಮನೆಗೂ ನಾನು ಗ್ರಾಸ್ ಮ್ಯಾಟ್ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಆ್ಯಕ್ಚುಲಿ ಪೀಠ ಹಾಕ್ಬಿಟ್ಟು ಕಳಸ ಇಡಬೇಕು ಅಂತ ಹೇಳ್ತಾರೆ, ಬಟ್ ನನ್ನ ಹತ್ರ ಪೀಠ ಇಲ್ದಲೇ ಇರೋದ್ರಿಂದ ಈ ಥರ ಗ್ರಾಸ್ ಮ್ಯಾಟ್ ಹಾಕಿದ್ದೀನಿ. ಸೊ ಅದನ್ನು ಫಸ್ಟು ಕೆಳಗಡೆ ಎಲ್ಲ ಕ್ಲೀನಾಗಿ ಒರೆಸ್ಕೋಬೇಕು. ಒಂದು ಮೊದಲು ಹಸಿ ಬಟ್ಟೆಯಲ್ಲಿ ಒರೆಸ್ಕೋಬಾರ್ದು, ಒಣ ಬಟ್ಟೆಯಲ್ಲಿ ಕಸ ಧೂಳು ಎಲ್ಲ ಇದ್ದರೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಹಸಿ ಬಟ್ಟೆಲಿ ಒಂದು ಸತಿ ಒರೆಸ್ಕೋಬೇಕು. ಅದಾದಮೇಲೆ ನೋಡ್ತಾ ಇರ್ಬೋದು, ನಾನು ಒಣ ಬಟ್ಟೆಲಿ ಇವಾಗ ಒರೆಸ್ಕೋತಾ ಇದ್ದೀನಿ. ಹಸಿ ಬಟ್ಟೆಲಿ ಒಂದು ಸತಿ ಒರೆಸಿ ಮತ್ತು ಒಣ ಬಟ್ಟೆಲಿ ಒರೆಸ್ಕೋತಾ ಇದ್ದೀನಿ. ಅದಾದಮೇಲೆ ಈ ಥರ ಗ್ರಾಸ್ ಮ್ಯಾಟನ್ನ ಅದ್ರ ಕರೆಕ್ಟ್ ಅಳತೆಗೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇಟ್ಬಿಟ್ಟು ಮತ್ತು ದೇವ್ರ ದೇವ್ರನ್ನ ಫೋಟೋಸ್ನೆಲ್ಲ ಒರೆಸಿ ಒರೆಸಿ ಅದಕ್ಕೆ ಅರಿಶಿನ ಮತ್ತು ಕುಂಕುಮನ ಇಟ್ಬಿಟ್ಟು ನಾನು ಒಂದೊಂದಾಗಿ ಇಡ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು, ನಾವು ದೇವರಿಗೆ ಯಾವಾಗ ಹೇಗೆ ಪೂಜೆ ಮಾಡ್ತೀವಿ ಮತ್ತು ಮ ಹನ್ನೆರಡು ಗಂಟೆ ಮೇಲೆ ಪೂಜೆ ಮಾಡ್ತಾರೆ ಕೆಲವರು. ಆ್ಯಕ್ಚುಲಿ ಹನ್ನೆರಡು ಗಂಟೆ ಮಧ್ಯಾಹ್ನ ಮೇಲೆಲ್ಲ ಪೂಜೆ ಮಾಡಬಾರ್ದು, ಮಾರ್ನಿಂಗ್ ಪೂಜೆ ಮಾಡಬೇಕು. ಇಲ್ಲಾಂದರೆ ಈವ್ನಿಂಗ್, ಸಾಧ್ಯ ಆಗಿಲ್ಲ ಅಂದರೆ ಪರವಾಗಿಲ್ಲ, ಈವ್ನಿಂಗ್ ಸನ್ ಪೂಜೆ ಮಾಡಬೇಕು. ನೋಡ್ತಾ ಇರ್ಬೋದು, ನಮ್ಮ ಮನೇಲಿ ಜಾಸ್ತಿ ಪೂ ಏನಂತಾರೆ ಫೋಟೋಸ್ ಎಲ್ಲ ಇಲ್ಲ, ಒಂದೇ ಎರಡು ಫೋಟೋ ಇದೆ, ಒಂದು ಗಣಪತಿದು, ಇನ್ನೊಂದು ಒಂದೇ ಫೋಟೋದಲ್ಲಿ ಮೂರು ದೇವ್ರುಗಳಿರುವಂಥದ್ದು ಇದೆ. ಸೊ ಅದನ್ನು ಮೇಲೆ ಹಾಕ್ಬಿಟ್ಟಿದ್ದೀವಿ. ಇನ್ನು ಕೆಳಗಡೆ ಗಣಪತಿ ಇಟ್ಟಿದ್ದೀನಿ. ಜೊತೆಗೆ ನಾವು ಆದಿಯೋಗಿಗೆ ಹೋದಾಗ ಅಲ್ಲಿ ಶಿವ ತಂದಿದ್ದೆ. ಯಾವುದೇ ದೇವ್ರ ಸ್ಥಾನಕ್ಕೆ ಹೋದ್ರೂ ನಾವು ಅಲ್ಲಿಂದ ಒಂದೊಂದು ದೇವ್ರದ್ದು ಏನಾದರೂ ತರ್ತೀನಿ. ಹಾಗಾಗಿ ಈ ಥರ ಚಿಕ್ಕ ಚಿಕ್ಕ ದೇವ್ರುಗಳ್ನ ಇಟ್ಕೊಂಡಿರೋದು. ನಮ್ಮ ಮನೆ ದೇವ್ರನ್ನೂ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಗಣಪತಿ, ಆಂಜನೇಯ ಅಂತೂ ಮನೇಲಿ ಇದ್ದೇ ಇರುತ್ತೆ ನಮಗೆ, ಯಾಕಂದರೆ ನಾವು ಆಂಜನೇಯ ಪೂಜೆ ಮಾಡ್ತೀವಿ. ಹಾಗಾಗಿ ನಾವು ಆಂಜನೇಯಂದು ವಿಗ್ರಹ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಆಂಜನೇಯನ ಭಸ್ಮ ಕೂಡ ಇಟ್ಟಿದ್ದೀವಿ, ನೋಡ್ತಾ ಇರ್ಬೋದು, ಕಪ್ಪು ದೂತ ಅಂತ. ಅದಿಟ್ಟಿದ್ರೆ ನಮ್ಮ ಮನೇಲಿ ಯಾವುದು ಇವಾಗ ಕೆಲವರೆಲ್ಲ ಕಡಲೆಕಾಯಿ ಎಲ್ಲ ಮಾಡಿಸ್ತಾರೆ. ಸೊ ನಾವು ಆ ಥರ ಏನೂ ಮಾಡಿಸಿಲ್ಲ, ಅದಿರೋದ್ರಿಂದನೇ. ಮತ್ತು ನನ್ನ ಮಕ್ಳಿಗೆ ಏನಾದರೂ ಹುಷಾರಿಲ್ಲ ಅಂದರೆ ಸಾಕು, ನಾವು ಅದನ್ನು ಹಚ್ತೀವಿ. ಹಚ್ಚಿದ್ರೆ ಸಾಕು, ಬೇಗ ಹುಷಾರಾಗಿ ಹೋಗ್ತಾರೆ. ಎಷ್ಟೋ ಸತಿ ನಾವು ಅಬ್ಸರ್ವ್ ಮಾಡಿದ್ದೀನಿ, ಹಚ್ಚಿದ ತಕ್ಷಣ ಒಂದು ಇವತ್ತು ಹಚ್ಚಿ ಮಧ್ಯಾಹ್ನದಷ್ಟೊತ್ತಿಗೆ ಹುಷಾರು ಕೂಡ ಆಗಿದ್ದಾರೆ. ಅದಕ್ಕೆ ಮುಟ್ಟು ಮಡಿ ಅಂದರೆ ಮೈಲಿಗೆಲ್ಲ ಆಗಬಾರ್ದು. ಸೊ ಹಾಗಾಗಿ ಅದನ್ನು ಸ್ನಾನ ಮಾಡಿದಾಗಷ್ಟೇ ಮುಟ್ಟಬೇಕು. ಹಾಗಾಗಿ ಅದನ್ನೊಂದು ಸೈಡ್ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಬಾಗಿಲಿಗೆಲ್ಲ ಹೂವು ಇಟ್ಬಿಟ್ಟು ನಾನು ಪೂಜೆ ಸ್ಟಾರ್ಟ್ ಮಾಡೋಕ್ಕೆ ಹೂವು ಮುಡಿಸ್ಬೇಕು ಅಂತ ಹೇಳ್ಬಿಟ್ಟು ದೇವ್ರ ಮನೆಗೂ ಹೂವು ಮುಡಿಸ್ಲಿಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಮಲ್ಲಿಗೆ ಹೂವು ನಾನೇ ಕಟ್ಟಿರೋ ಮಲ್ಲಿಗೆ ಹೂವು ಅದು. ಸೊ ನಿನ್ನೆ ಬಂದಿತ್ತು, ಹಾಗೆ ತೊಗೊಂಡು ಇಪ್ಪತ್ತು ರೂಪಾಯಿಗೆ ನೂರು ಗ್ರಾಮ್ ಅಂತ ಹೇಳಿದರು. ಬಟ್ ತುಂಬ ವರ್ತ್ ಅನಿಸ್ತು, ಯಾಕಂದರೆ ಇಪ್ಪತ್ತು ರೂಪಾಯಿಗೆ ಒಂದು ಮೊಳ ಅಷ್ಟೇ ಸಿಗುತ್ತೆ ಆಚೆಗಡೆ ಕಟ್ಟಿರೋದು. ಇಲ್ಲಿ ಮೂರು ಮೊಳ ಮೇಲೆ ಆಯಿತು. ಸೊ ಇದು ಫಸ್ಟು ದೇವ್ರಿಗೆ ಅಂತಲೇ ನಾನು ರೌಂಡ್ ಶೇಪಲ್ಲಿ ಕಟ್ಕೊಂಡಿದ್ದೆ. ಇದನ್ನು ದೇವ್ರಿಗೆ ಎತ್ತಿಟ್ಕೊಂಡು ಇನ್ನು ನಾನು ಮುಡ್ಕೊಳ್ಳೋದಕ್ಕೆ ಸಪ್ರೇಟ್ ಕಟ್ಟಿಟ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಎಲ್ಲ ದೇವ್ರಿಗೂ ನೀಟಾಗಿ ಹೂವನ, ಅಂದರೆ ಹೂವು ಫೇಸ್ ನಮಗೆ ಕಾಣಿಸ್ತಾ ಇರಬೇಕು ಕ್ಲೀನಾಗಿ, ಆ ಥರ ಇಟ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ಅದಾದಮೇಲೆ ನಾವು ಕಳಸ ಮತ್ತು ಚೊಂಬು ಬಿಂದಿಗೆ ಅಂದ್ನಲ್ವ, ಅದಕ್ಕೂ ಅರಿಶಿನ ಮತ್ತು ಕುಂಕುಮ ಇಟ್ಬಿಟ್ಟು ನಾವು ಹೂವು ಇಟ್ಕೋಬೇಕು. ಯಾವುದೇ ಹೂವು ಇಡೋಕ್ಕೆ ಮುಂಚೆ ನಾವು ಅರಿಶಿನ ಕುಂಕುಮ ಇಡ್ದಲೇ ನಾವು ಪೂಜೆ ಮಾಡೋಕ್ಕೆ ಹೋಗಬಾರ್ದು.
ಅರಿಶಿನ ಕುಂಕುಮ.
ಸೊ ಅದಾದಮೇಲೆ ನೋಡ್ತಾ ಇರ್ಬೋದು, ಕಳಶಕ್ಕೆ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಅರಿಶಿನ ಕುಂಕುಮ ಇಟ್ಬಿಟ್ಟು ಈಗ ಹೂವು ಮುಡಿಸ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈಗ ತಟ್ಟೆಯಲ್ಲಿ ಸ್ವಲ್ಪ ನೀರಿತ್ತು, ಅದನ್ನು ಚೆಲ್ಲೋದಕ್ಕೆ ನನ್ನ ಅಪ್ಪಗೆ ಕೊಟ್ಬಿಟ್ಟು ನಾನಿವಾಗ ಮತ್ತು ದೀಪಗಳಲ್ಲಿ ನೀರಿರುತ್ತೆ. ಸೊ ನೀರಿತ್ತು ಅಂದರೆ ಎಣ್ಣೆ ಬಿಟ್ಟಾಗ ಚಿಟಪಟ ಚಿಟಪಟ ಅಂತ ಇದಾಗುತ್ತೆ, ಮತ್ತು ದೀಪ ಕೂಡ ಹತ್ಕೊಳ್ಳೋದಿಲ್ಲ. ಹಾಗಾಗಿ ದೀಪ ಎಲ್ಲ ಒರೆಸಿ ಎತ್ತಿಟ್ಕೊತಾ ಇದ್ದೀನಿ. ಅದಾದಮೇಲೆ ಕಳಸಕ್ಕೆ ಹೂವು ಮುಡಿಸ್ಕೊಂಡು ಮತ್ತು ಯೆಲ್ಲೋ ಕಲರ್ ಹೂವನೂ ನಾನು ಇಡ್ತಾಯಿದ್ದೀನಿ. ನಂಗೆ ಆ್ಯಕ್ಚುಲಿ ಹೂವುಗಳ ನೇಮೆಲ್ಲ ಜಾಸ್ತಿ ಗೊತ್ತಿಲ್ಲ. ಇದೊಂದು ಹೂವು ನಂಗೆ ತುಂಬ ಇಷ್ಟ, ಯಾಕಂದರೆ ಇದು ಬೇಗ ಬಾಡೋಗೋದಿಲ್ಲ. ಹಾಗಾಗಿ ಈ ಯೆಲ್ಲೋ ಕಲರ್ ಹೂವನ್ನೇ ನಾನು ಜಾಸ್ತಿ ತರೋದು. ಅದಾದಮೇಲೆ ಹೂವು ಎಲ್ಲ ಸಾಕಾಯಿತು. ಹೂವೆಲ್ಲ ಎತ್ತಿಟ್ಬಿಟ್ಟು ನಾವು ಪೂಜೆ ಮಾಡಾದ್ಮೇಲೂ ನಾವು ಕಸ ಹೊಡಿಬಾರ್ದು. ಸೊ ಕೈಯಲ್ಲಷ್ಟೇ ಬಾಚ್ಕೋಬೇಕು. ಆಮೇಲೆ ಅಲ್ಲೇ ಸುತ್ತ ದೇವ್ರ ಮನೆಯದೆಲ್ಲ ಕ್ಲೀನ್ ಮಾಡಿ ನಾನು ದೀಪನ ಹಚ್ಚೋಕ್ಕೆ ಹೋಗಿದೆ. ಸೊ ದೀಪ ಎಲ್ಲ ಹಚ್ಚಿ ಮತ್ತೆ ಊದುಗಡ್ಡಿ ಹಚ್ತಾಯಿದ್ದೀನಿ. ಪೂಜೆ ಮಾಡೋಕ್ಕೆ ಮುಂಚೆ ನಾವು ಮೊದಲು ಅರಿಶಿನ ಕುಂಕುಮ ಇಟ್ಕೋಬೇಕು ಹೆಣ್ಮಕ್ಳು ಪೂಜೆ ಮಾಡೋಕ್ಕೆ ಮುಂಚೆ. ಸೊ ಅದಕ್ಕೆ ನಾನು ಫಸ್ಟು ನಾನು ಅರಿಶಿನ ಕುಂಕುಮನ ಹಿಡ್ಕೊಂಡು ನನ್ನ ತಾಳಿಗೂ ಅರಿಶಿನ ಕುಂಕುಮ ಇಟ್ಕೋತಾ ಇದ್ದೀನಿ. ಅದಾದಮೇಲೆ ಸಿಂಪಲಾಗಿ ನಾನು ಪೂಜೆ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಬೇರೆ ಯಾವುದೇ ಥರ ಅತಿಯಾಗಿ ಬೇಡ್ಕೊಳ್ಳೋದೆಲ್ಲ ಮಾಡೋದಿಲ್ಲ. ಎಲ್ರಿಗೂ ಒಳ್ಳೇದು ಮಾಡಿ ಎಲ್ರಿಗೂ ಆರೋಗ್ಯ ಬಗ್ಗೆ ಕೊಡು ಅಂತಲೇ ಬೇಡ್ಕೊತೀನಿ. ಸೊ ಅದಾದಮೇಲೆ ನನ್ನ ಮಗ ಕೂಡ ಪೂಜೆ ಮಾಡ್ತಿದ್ದಾನೆ, ನೋಡ್ತಾ ಇರ್ಬೋದು. ಅವನ್ನ ಆ್ಯಕ್ಚುಲಿ ಪೂಜಾರಿ ಅಂತಲೇ ಕರೆಯೋದು. ಸೊ ಅವನನ್ನು ಪೂಜೆ ಮಾಡ್ತಿದ್ದಾನೆ. ನಾನು ಮಾಡಲಿ ಅವರಪ್ಪ ಮಾಡಲಿ ಅವ್ನು ಇಸ್ಕೊಂಡು ಪೂಜೆ ಮಾಡ್ತಾನೆ. ಸೊ ಅದಾದಮೇಲೆ ಅಲ್ಲೇ ತುಳಸಿ ಗಿಡ ಇತ್ತು, ನಾನು ಪೂಜೆ ಮಾಡಿ ಅಲ್ಲಿ ಊದುಗಡ್ಡಿ ಸಿಕ್ಸಿದ್ದೆ, ಅವನು ಪೂಜೆ ಮಾಡಿಬಿಟ್ಟು ಬಂದ. ಅದಾದಮೇಲೆ ನಾನು ಕೊನೆಗೆ ಅಡ್ಬಿದ್ದು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಬರ್ತಿದ್ದೀನಿ. ಸೊ ಇದು ನಾನು ಮಾಡೋ ಸಿಂಪಲ್ಲಾಗಿ ಪೂಜೆ.
ನಿಮಗೆ ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಸೊ ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. ಏನಾದರೂ ತಪ್ಪಾಗಿದ್ದರೆ ನನಗೆ ಕಮೆಂಟ್ ಕೂಡ ಮಾಡಿ. ಅದಾದಮೇಲೆ ಆ ದೇವ್ರ ಬಟ್ಟೆನ ನಾವು ಎಲ್ಲೆಲ್ಲೋ ಹಾಕ್ಬಾರ್ದು. ಸೊ ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಎಲ್ಲೂ ಯಾರೂ ಓಡಾಡ್ದಲೇ ಇರೋ ಜಾಗಕ್ಕೆ, ಜೊತೆಗೆ ಯಾರೂ ಮುಟ್ದಲೇ ಇರೋ ಪ್ಲೇಸಲ್ಲಿ ಈ ಥರ ಒಣಗಾಕಬೇಕು. ಅದಕ್ಕೋಸ್ಕರ ನಾನು ಇಲ್ಲೇ ಕಿಟಕಿ ಮೇಲೇ ಹಾಕ್ತಿದ್ದೀನಿ. ಅದಾದಮೇಲೆ ಫ್ರೂಟ್ಸ್ ತಂದಿಟ್ಟಿದ್ರು ನಮ್ಮ ಮನೆಯವರು. ಸೊ ಅದನ್ನೆಲ್ಲ ಎತ್ತಿಟ್ಕೊಳ್ಳೋಣ, ಹಾಳಾಗ್ಬಿಡುತ್ತೆ ಅಂತೇಳ್ಬಿಟ್ಟು ನಾನು ಬಾಳೆಹಣ್ಣು ಮತ್ತು ಮ್ಯಾಂಗೋ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಬುಟ್ಟಿಗೆ ನಾನು ಫ್ರೂಟ್ಸ್ನೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ನಾವು ಹಂಗೆ ಇಟ್ಬಿಟ್ರೆ ಒಂದ್ರ ಮೇಲೊಂದು ಭಾರಕ್ಕೇ ಅರ್ಧ ಕೊಳ್ತೋಗ್ಬಿಡುತ್ತೆ. ಜೊತೆಗೆ ಈಗ ಸೆಕೆ ಬೇರೆ ಅಲ್ವಾ, ಸಮ್ಮರ್ ಆಗಿರೋದ್ರಿಂದ ಹಬೆಗೇ ಅರ್ಧ ಕೊಳ್ತೋಗ್ಬಿಡ್ತವೆ ಹಣ್ಣುಗಳು. ಸೊ ಈ ಥರ ಓಪನ್ ಮಾಡಿ ಫ್ರೀಯಾಗಿ ಇಟ್ಟರೆ ಸೊ ಹಣ್ಣು ಹಾಳಾಗೋದಿಲ್ಲ. ನಮ್ಮನೇಲಿ ಅಪ್ಪುಗೆ ತುಂಬ ಇಷ್ಟ ಫ್ರೂಟ್ಸು, ಸೊ ಹಾಗಾಗಿ ತರ್ತೀವಿ. ಅದಾದಮೇಲೆ ಅಮ್ಮ ನನಗೆ ನಿಪ್ಪಟ್ಟು ಕೊಟ್ಟಿದ್ದರು, ಸಬ್ಬಕ್ಕಿ ನಿಪ್ಪಟ್ಟು. ಇದು ಕೂಡ ಹಾಗೇ ನಾನು ತಿನ್ನಲಿಕ್ಕೆ, ಅಂದರೆ ನಾನು ಹೋಗ್ತಾ ಬರ್ತಾ ತಿನ್ನೋಕ್ಕೆ ಅಂತಲೇ ನಾನು ಇಟ್ಕೊಂಡಿದ್ದೀನಿ. ಅದನ್ನು ನಾನು ಇಲ್ಲೇ ಒಂದು ನೀರಿನ ಕ್ಯಾನ್ ಇರುತ್ತಲ್ಲ ಅದ್ರ ಮೇಲೆ ಇಟ್ಕೊಂಡಿದ್ದೀನಿ. ನನ್ನ ಮಗ ಆಟ ಆಡ್ತಿದ್ದಾನೆ. ಸೊ ಅದಾದಮೇಲೆ ನಾನು ಕಿ ಹೋಮ್ ಟೂರ್ ಅಂದರೆ kitchen tour ನ ಮಾತ್ರ ಮಾಡೋಣ ಅಂತ ಅನಿಸ್ತು. ಹೇಗೂ ಇವತ್ತು ಸ್ಯಾಟರ್ಡೆ ಅಲ್ವಾ, ಹೇಗೂ ಎಲ್ಲ ಕ್ಲೀನ್ ಮಾಡಿರ್ತೀನಿ, ಹಾಗಾಗಿ kitchen tour ನ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಹೋಮ್ ಟೂರ್ ಬೇಕು ಅಂತ ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ, ನೆಕ್ಸ್ಟ್ ನಾನು ಹೋಮ್ ಟೂರ್ ಮಾಡ್ತೀನಿ. ಸೊ ನಾನು ಫಸ್ಟ್ ಮೇಲ್ಗಡೆ ಸ್ಟೆಪ್ಪಲ್ಲಿ ಫುಲ್ಲು ಟಿಫನ್ ಬಾಕ್ಸ್ಗಳು, ಚಾಕ್ಲೇಟ್ಸು ಮತ್ತು ಬಾಣಲಿಗಳು ಮತ್ತು ಚೆರಕ್ಲುಗಳು ಅಂತಾರಲ್ವ, ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಸೆಕೆಂಡ್ ಸ್ಟೆಪ್ಪಲ್ಲಿ ಖಾರದ ಪುಡಿ, ಧನಿಯದ ಪುಡಿ, ಕಡಲೆಬೇಳೆ, ಕಡಲೆ ಬೀಜ ಮತ್ತು ಬೇಳೆಗಳು ಮತ್ತು ಕೆಲವು ಪಿಸ್ತಾ ಅದೆಲ್ಲ ಹಿಂದೆ ಇಟ್ಕೊಂಡಿದ್ದೀನಿ. ಕೆಲವು ಖಾರದ ಪುಡಿ ಎರಡು ಥರ ಇದೆ, ಒಂದು ಬ್ಯಾಡಗಿ ಮೆಣಸಿನ್ಕಾಯ್ದು, ಒಂದು ಹುಬ್ಳಿ ಖಾರದ ಪುಡಿ, ಅದನ್ನು ಇಟ್ಕೊಂಡಿದ್ದೀನಿ. ಮತ್ತು ಮುಂದಗಡೆ ಹಾರ್ಲಿಕ್ಸು ಮತ್ತು ಇದನ್ನು ಲಯನ್ ಡೇಟ್ಸ್ ಇಟ್ಕೊಂಡಿದ್ದೀನಿ. ಸೊ ಅದಾದಮೇಲೆ ನೆಕ್ಸ್ಟ್ ಥರ್ಡ್ ಸ್ಟೆಪ್ಪಲ್ಲಿ ರವೆ ಮತ್ತು ಸಬ್ಬಕ್ಕಿ ಈ ಥರ ಏನಾದರೂ ಬೇಕಾಗಿರೋ ಸಾಂಬಾರು ಪುಡಿ, ಮೆಣಸಿನ್ಕಾಯಿ ಈ ಥರ ಬೇಕಾಗಿರುತ್ತಲ್ವ, ಅದನ್ನೆಲ್ಲ ಇಟ್ಕೊಂಡಿದ್ದೀನಿ, ಅವಲಕ್ಕಿ ಎಲ್ಲ. ಸೊ ನೋಡ್ತಾ ಇರ್ಬೋದು, ಚಿಕ್ಕ ಜಾರ್ ಕೂಡ, ಮಿಕ್ಸಿ ಜಾರ್ನು ಅಲ್ಲೇ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಅದು ಬಂದುಬಿಟ್ಟು ನೆಕ್ಸ್ಟ್ ಅದ್ರ ಕೆಳಗಡೆ ಬಂದರೆ ಅಲ್ಲೆಲ್ಲ ಎಣ್ಣೆ, ತುಪ್ಪಗಳು, ಜೇನುತುಪ್ಪ ಈ ಥರ ಐಟಮ್ಸ್ನ ಇಟ್ಕೊಂಡಿದ್ದೀನಿ. ಇದು ದೊಡ್ಡ ಬಾಟ್ಲಲ್ಲಿರೋದನ್ನು ಎಣ್ಣೆನೇ. ಸೊ ಹಿಂದಗಡೆ ಹನಿ ಇಟ್ಕೊಂಡಿದ್ದೀನಿ. ಇದು ಜೇನುತುಪ್ಪ, ಊರಲ್ಲಿ ಕೊಟ್ಟಿರೋ ಜೇನುತುಪ್ಪ ಪ್ಯೂರು. ಇದು ಊರಲ್ಲಿ ಕೊಟ್ಟಿರೋ ತುಪ್ಪ ಅತ್ತೆ ಮನೆದು, ಅದನ್ನು ನಾನು ಅಲ್ಲೇ ಇಟ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಇದು ಬಂದುಬಿಟ್ಟು ಮಸಾಲೆ ಡಬ್ಬ. ಇದರಲ್ಲಿ ಎಲ್ಲ ಥರ ಸ್ಪೈಸಸ್ನು ನಾನು ಹಾಕಿಟ್ಕೊಂಡಿದ್ದೀನಿ. ಬೇಗ ಸಿಗಬೇಕು ಅಂತ ನಾನು ಕೆಳಗಡೆನೇ ಇಟ್ಕೊಂಡಿದ್ದೀನಿ. ಇದು ಏನಾದರೂ ಬೇಗ ಅಂದರೆ ಕುಟ್ತಾರೆ ಅಂತಾರಲ್ವ, ಕುಟ್ಟಾರೆ ಅಂತ, ಅದು ನಾನು ಇದರೊಳಗೇ ಎಲ್ಲನೂ ಏನಾದರೂ ಬೇಕು ಅಂದರೆ ಕುಟ್ಕೋತೀನಿ. ಸೊ ಇದು ಬಂದುಬಿಟ್ಟು ಯಾರಾದರೂ ಗೆಸ್ಟ್ ಬಂದರೆ ಕಾಫಿ ಗೀಫಿ ಕೊಡಲಿಕ್ಕೆ ಅಂತ ಎರಡು ಟ್ರೈನ ಇಲ್ಲೇ ಇಟ್ಕೊಂಡಿದ್ದೀನಿ. ಇದು ತುಪ್ಪ ಬಂದುಬಿಟ್ಟು ನಾನೇ ಮಾಡಿರೋ ತುಪ್ಪ.
ನಾನೇ ಕಾಯಿಸಿ ಇಟ್ಕೊಂಡಿದ್ದೀನಿ. ನನಗೆ ಅಂಗಡಿ ತುಪ್ಪ ಎಲ್ಲ ಇಷ್ಟ ಆಗೋದಿಲ್ಲ, ಹಾಗಾಗಿ ಮನೆ ತುಪ್ಪ ಇಟ್ಕೊಂಡಿದ್ದೀನಿ. ಸೊ ಇದಾದಮೇಲೆ ನೋಡ್ತಾ ಇರ್ಬೋದು ಇವತ್ತು ಎಷ್ಟು ಕ್ಲೀನಾಗಿದೆ ಅಂತ. ಕೌಂಟರ್ ಟಾಪು ಪ್ರತಿಯೊಂದು ಕ್ಲೀನ್ ಮಾಡಿದ್ದೆ. ಸ್ಯಾಟರ್ಡೆ ಅಂತಂದರೆ ಹಾಗೆ ಅಲ್ವಾ, ವಾರದ ದಿನ ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೋಬೇಕು. ಅದಾದಮೇಲೆ ಈ ಥರ ಒಂದು ಸ್ಟ್ಯಾಂಡ್ ಹಾಕ್ಬಿಟ್ಟು ಅಲ್ಲಿ ಲೋಟಗಳಿಟ್ಟಿದ್ದೀನಿ. ಮೇಲ್ಗಡೆ ಬಾಟಲ್ಸು ಮತ್ತು ಬಾಣಲಿ, ಚಕ್ಲಿ ಹೋಳು, ಈ ಥರ ದೊಡ್ಡ ದೊಡ್ಡ ಪಾತ್ರೆ ಬೇಕಿರೋದು ಮಾತ್ರ ಮೇಲಿಟ್ಕೊಂಡಿದ್ದೀನಿ. ಸೊ ಈ ಥರ ಲೈಟ್ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ. ಈ ಮತ್ತು ಅದಕ್ಕೆ ಸುತ್ತಲೂ ಲೀಫ್ ಕೂಡ ಅಂಟಿಸಿದ್ದೀನಿ. ಇಲ್ಲೊಂದು ಪಾತ್ರೆ ಸ್ಟ್ಯಾಂಡ್ ಇಟ್ಬಿಟ್ಟು ಕೆಲವು ಪಾತ್ರೆಗಳನ್ನ ಮೇಲಿಟ್ಕೊಂಡು ಪ್ಲೇಟ್ಸ್ಗಳು ಮತ್ತು ತಟ್ಟೆಗಳು ಮತ್ತು ಸೌಟು ಎಲ್ಲ ಬೇಕಲ್ವ, ಅವನ್ನ ಮಾತ್ರ ಇಲ್ಲಿಟ್ಕೊಂಡಿದ್ದೀನಿ. ಇನ್ನೂ ಅಷ್ಟು ಪಾತ್ರೆಗಳನ್ನ ನಾವು ಮೇಲಿಟ್ಬಿಟ್ಟಿದ್ದೀನಿ. ಸೊ ಯಾಕೆ ಸುಮ್ಮನೆ ಎಲ್ಲ ಎತ್ತಿಟ್ಕೊಂಡ್ರೆ ತೊಳೆಯೋಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು. ಅದಾದಮೇಲೆ ಈ ಸೈಡು ಗ್ಯಾಸಿಂದ ರೈಟ್ ಸೈಡಿಗೆ ಬಂದರೆ ಇಲ್ಲೊಂದು ಸ್ಟೆಪ್ ಥರ ಇಟ್ಬಿಟ್ಟು ಅಲ್ಲೂ ಒಂದು ಗ್ರಾಸ್ ಮ್ಯಾಟ್ ಹಾಕಿದ್ದೀನಿ. ಅಂದರೆ ಉಪ್ಪನ್ನ ನಾವು ಕೆಳಗಡೆ ಎಲ್ಲ ಇಡಬಾರ್ದು, ಹಂಗಾಗಿ ಇಲ್ಲಿ ಚಟ್ನಿ ಪುಡಿ ಹಾಕಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ದಪ್ಪ ಉಪ್ಪು ಇಟ್ಕೊಂಡಿದ್ದೀನಿ. ಅದರಲ್ಲಿ ಹುಣಸೆಹಣ್ಣು ಮತ್ತು ಇನ್ನು ಇನ್ನೊಂದರಲ್ಲಿ ಸಣ್ಣ ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ಮತ್ತು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಉಪ್ಪಿನಕಾಯಿನೂ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಅದರ ಮೇಲ್ಗಡೆ ನಾನು ಕಾಫಿ ಪುಡಿ ಮತ್ತು ಟೀ ಪುಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಬೇಗ ಕೈಗೆ ಸಿಗೋ ಅಂಥವು, ಅಂದರೆ ಯಾವಾಗೂ ರೆಗ್ಯುಲರ್ ಯೂಸ್ ಮಾಡೋನ ಇಟ್ಕೊಂಡಿದ್ದೀನಿ. ಇಲ್ಲಿ ಡ್ರೈ ಫ್ರೂಟ್ಸ್ ಹಾಕಿಟ್ಕೊಂಡಿದ್ದೀನಿ. ತೆಗ್ದಿದ ತಕ್ಷಣ ಬಾಯಿಗೆ ಹಾಕ್ಕೋಬೇಕು ಮಕ್ಕಳು ಮತ್ತು ನಮ್ಮ ಮನೆಯವರು. ಸೊ ಅದಾದಮೇಲೆ ಅದ್ರ ಮೇಲ್ಗಡೆ ಸ್ಪೂನ್ಗಳು ಮತ್ತು ಫೋಕ್ಸು ಮತ್ತು ಚಾಕುಗಳು ಮತ್ತು ಇದು ಸೌತೆಕಾಯಿ ಎರಿತಾರಲ್ವ ಅದು ಎಲ್ಲ, ಕಾಯಿ ತುರಿಯೋದು ಮತ್ತು ಇನ್ನೊಂದು ಗ್ಯಾಸ್ ಲೈಟರು ಎಲ್ಲನೂ ಮತ್ತು ಸೀಸರ್ ಎಲ್ಲ ಸೇರಿ ಅದನ್ನು ಒಂದರಲ್ಲೇ ಎಲ್ಲನೂ ಇಟ್ಕೊಂಡಿದ್ದೀನಿ. ತುಂಬ ಯೂಸ್ ಆಗ್ತಾಯಿದೆ ಆ್ಯಕ್ಚುಲಿ ಅದು. ಇದನ್ನು ಸಹ ನಾನು ಮೀಶೋದಲ್ಲೇ ತೊಗೊಂಡಿದ್ದಿದ್ದು. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಶುಂಠಿ ಪುಡಿ ಮತ್ತು ಚಿಯಾ ಸೀಡ್ಸು ಮತ್ತು ಸೋಡಾ, ಅದಾದಮೇಲೆ ಜೀರಿಗೆ ಪುಡಿನೂ ನಾನು ಇಟ್ ಇಟ್ಕೊಂಡಿದ್ದೀನಿ. ಈ ಥರ ನಾಲ್ಕು ತರಿಸ್ಕೊಂಡಿದ್ದೆ ಮೀಶೋದಲ್ಲಿ. ಇದರೊಳಗೇ ನಾನು ನಾಲ್ಕಕ್ಕೂ ಒಂದೊಂದು ಇಟ್ಕೊಂಡಿದ್ದೀನಿ. ಜೀರಿಗೆ ಪುಡಿ ಮತ್ತು ಸೋಡಾ, ಚಿಯಾ ಸೀಡ್ಸು ಮತ್ತು ಶುಂಠಿ ಪುಡಿ. ಟೀ ಮಾಡುವಾಗ ಶುಂಠಿ ಪೌಡರ್ ಹಾಕಿ ಮಾಡಿದ್ರೆ ತುಂಬ ಒಳ್ಳೆಯದು ಹೆಲ್ತಿಗೆ. ಹಂಗಾಗಿ ಶುಂಠಿ ಪುಡಿ ಹಾಕ್ಬಿಟ್ಟು ನಾನು ಯಾವಾಗೂ ಟೀ ಮಾಡ್ತೀನಿ. ಅಷ್ಟೊತ್ತಿಗೆ ಕರೆಂಟ್ ಹೋಗ್ಬಿಡ್ತು ನಾನು ಇದು ಎಲ್ಲ ಮಾ ವೀಡಿಯೋ ಮಾಡುವಾಗ. ಸೊ ನೋಡ್ತಾ ಇರ್ಬೋದು. ಅದಾದಮೇಲೆ ಹಿಂದೆಗಡೆ ಎರಡು ಪ್ಲಾ ಪ್ಲೇಟ್ಸ್ ಇಟ್ಕೊಂಡಿದ್ದೀನಿ, ಗ್ರೀನ್ ಪ್ಲೇಟ್ಸ್ ಮತ್ತು ಆರೆಂಜ್ ಪ್ಲೇಟ್ಸು. ಮಕ್ಕಳಿಗೆ ಆರೆಂಜು, ಗ್ರೀನು ನಮಗೆ ಅಂತ. ಅದಾದಮೇಲೆ ಈ ಕಡೆ ಒಂದು ಹಾಟ್ ಬಾಕ್ಸ್ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇವತ್ತು ಮಾರ್ನಿಂಗ್ ಇಡ್ಲಿ ಮಾಡಿದ್ದೆ ಮತ್ತು ಚಟ್ನಿ ಮಾಡಿದ್ದೆ, ಹಂಗಾಗಿ ಅವೆರಡು ಅಲ್ಲೇ ಇದೆ. ಸೊ ಇದು ಕೂಡ ಪಾತ್ರೆ ಹಾಕೋ ಡಿಶ್ ಬೇಷನ್ನು, ಇದು ಅಷ್ಟೇ ನಾನು ಮೀಶೋದಲ್ಲೇ ತೊಗೊಂಡಿರೋದು. ಅದಾದಮೇಲೆ ಅಲ್ಲಿ ಚ ಇದು ಕುಯ್ತಿರ್ವಲ್ವ ನಾವು ತರಕಾರಿ, ಅದನ್ನು ನಾನು ಅಲ್ಲೇ ಮೇಲೆ ಇಟ್ಕೊಂಡಿದ್ದೀನಿ. ಯಾಕಂದರೆ ನೀರಿದ್ದರೆ ಅದು ಹಾಳಾಗಿಬಿಡತ್ತೆ ಅಂತ. ಅದಾದಮೇಲೆ ಅಲ್ಲಿ ಸೊಪ್ಪು ಮತ್ತು ಪಾತ್ರೆ ತೊಳೆಯೋದು ನಾರುಗಳಿರ್ತಾವಲ್ವ, ಒಂದು ಕಬ್ಬಿಣದ್ದು ಮತ್ತು ಮಾಮೂಲಿದು, ಅದನ್ನು ಅಲ್ಲೇ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಟ್ಯಾಪ್ ಯಾಕೋ ಲೀಕೇಜ್ ಆಗ್ತಾಯಿದೆ. ಸೊ ನಾನು ಹೇಗೆ ನಿಲ್ಲಿಸಿದ್ರು ನೀರು ಮಾತ್ರ ಹೋಗ್ತಾನೆ ಇರ್ತಿತ್ತು.
ಹಾಗಾಗಿ ಅದನ್ನಲ್ಲೇ ಇಟ್ಟಿದ್ದೀನಿ. ಅದಾದಮೇಲೆ ಗ್ರೀನ್ ಲೀಫ್ ಹಾಕಿರೋ ಅಂಥದ್ದು ಮೀಶೋಯಿಂದ ತರಿಸಿದ್ದಿದ್ದು, ತುಂಬ ಚೆನ್ನಾಗಿದೆ. ಅದಾದಮೇಲೆ ಕೆಳಗಡೆ ಬಂದರೆ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಮತ್ತು ಮನೆಗೆ ಯೂಸ್ ಆಗುವಂಥದ್ದು ಎಲ್ಲ ಥರದ್ದು ಕೆಳಗಡೆನೇ ಇಟ್ಕೊಂಡಿದ್ದೀನಿ, ಎಳ್ಳು ಎಲ್ಲ. ಸೊ ಇದರಲ್ಲಿ ಬಂದುಬಿಟ್ಟು ಯಾವ್ಯಾವ ಸಾಮಾನು ಅಂದರೆ ಮಿಕ್ಕಿರೋ ಅಂಥವು ಇರ್ತಾವಲ್ವ, ಗೋಧಿ ಹಿಟ್ಟು ಆ ಥರ ಎಲ್ಲ ಇಟ್ಕೊಂಡಿದ್ದೀನಿ. ಇಲ್ಲೆಲ್ಲ ಏನು ಬಾಣಲಿ ಮತ್ತು ದೋಸೆ ಹಾಕೋ ತವ ಅವನ್ನ ಇಟ್ಕೊಂಡಿದ್ದೀನಿ. ಮತ್ತು ಕೆಳಗಡೆ ಮತ್ತು ಮಿಕ್ಸಿ ಮತ್ತು ಜಾರು. ಇಲ್ಲಿ ಬಂದುಬಿಟ್ಟು ಸಿಲಿಂಡ್ರು ಮತ್ತು ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು ಈ ಥರ ಎಲ್ಲ ಹಿಟ್ಟುಗಳನ್ನ ಒಂದರಲ್ಲೇ ಇಟ್ಕೊಂಡಿದ್ದೀನಿ. ದೊಡ್ಡದ್ರಲ್ಲಿ ಅಕ್ಕಿ ಇಟ್ಟಿದ್ದೀನಿ. ಸೊ ಇಷ್ಟು ನಂದು kitchen tour. ಸೊ ಯಾರಿಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. subscribe ಮಾಡ್ಕೊಂಡಲ್ಲೇ ನೋಡ್ತೀರ, subscribe ಮಾಡಿಕೊಂಡು ವೀಡಿಯೋ ನೋಡಿ. ಇದು ನಮ್ಮ ಕಿಚನ್, ಪುಟ್ಟ ಕಿಚನ್ನು. ಸೊ ಮೇಲ್ಗಡೆ ಇನ್ನೂ ಪಾತ್ರೆಗಳನ್ನೆಲ್ಲ ನಾನು ತುಂಬ ಚೀಲಕ್ಕೆ ಕಟ್ಟಿಟ್ಬಿಟ್ಟಿದ್ದೀನಿ, ಯೂಸ್ ಮಾಡ್ತಿಲ್ಲ ಅಂತ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನನ್ನ ಪೂಜೆನೂ ಅಷ್ಟೇ ಸಿಂಪಲಾಗಿ ಮಾಡ್ತೀನಿ, ನಾನು ತೀ ಪೂಜೆ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ಕೇಳ್ಕೊತೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thanks for watching, keep supporting, thank you.